ನಮಸ್ಕಾರ. ಸಹಕಾರಿ ಟಿವಿ ಮೊದಲು ಮಾನವನಾಗು, ನಮ್ಮ ಸಹಕಾರ ಸಂಘ ನಮ್ಮ ಹೆಮ್ಮೆ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ಸಹಕಾರಿ ಬಂಧುಗಳೇ, ನಮ್ಮ ಉಡುಪಿ ಭಾಗ ಅಂತಂದರೆ ಆಧ್ಯಾತ್ಮಿಕ ಕೇಂದ್ರ, ಬಹಳಷ್ಟು ಒಂದು ದೇವಸ್ಥಾನಗಳಿರುವಂತಹ ಒಂದು ಕೇಂದ್ರ. ಈ ಭಾಗದಲ್ಲಿ ಸುಪ್ರಸಿದ್ಧ ಜನಪ್ರಿಯ ದೇವಾಲಯಗಳಿದೆ. ಅದರಲ್ಲಿ ಮಂದಾರ್ತಿ ಅನ್ನುವಂಥದ್ದು ಬಹಳಷ್ಟು ಪ್ರಸಿದ್ಧವಾದಂಥ ಸ್ಥಳ. ಮಂದಾರ್ತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ನೋಡಿದವರೇ ಇಲ್ಲ, ಅಷ್ಟು ಸುಪ್ರಸಿದ್ಧ ಸ್ಥಳ. ಬನ್ನಿ, ಈ ಊರಿನಲ್ಲಿ ಇರುವಂತಹ ಮಂದಾರ್ತಿ ಸೇವಾ ಸಹಕಾರ ಸಂಘ ನಿಯಮಿತ ಏನು ಒಂದು ವಿಶೇಷವಾಗಿ ಈ ಮಂದಾರ್ತಿ ಸಹಕಾರ ಸಂಘದ ವಿಶೇಷವನ್ನು ತಿಳ್ಕೊಳ್ಳೋಣ.
ನನ್ನ ಹೆಸರು ಗಂಗಾಧರ್ ಶೆಟ್ಟಿ, ಅಧ್ಯಕ್ಷರು ಮಂದಾರ್ತಿ ಸೇವಾ ಸಹಕಾರಿ ಸಂಘ. ಮಂದಾರ್ತಿ ಸೇವಾ ಸಹಕಾರಿ ಸಂಘ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾರಂಭಗೊಂಡು ಈ ವರ್ಷ ನಾವು ಶತಮಾನೋತ್ಸವವನ್ನು ಆಚರಿಸಿದ್ದೇವೆ. ಅಂದರೆ ನೂರು ವರ್ಷಗಳ ಹಿಂದೆ ಈ ಸಂಸ್ಥೆ ಒಂದು ನಾಲ್ಕಾರು ಊರ ಹಿರಿಯರು ಪ್ರಾರಂಭಿಸಿದಂಥ ಸಂಸ್ಥೆ. ಕೇವಲ ಆರು ರೂಪಾಯಿ ಬಂಡವಾಳದಲ್ಲಿ ನಮ್ಮ ಸಂಸ್ಥೆ ಪ್ರಾರಂಭವಾಯಿತು. ಮಾನ್ಯ ಶ್ರೀಮಾನ್ ಶೀನಪ್ಪ ಸೇರ್ವೆಗಾರ ಇವರ ಮುಂದಾಳತ್ವದಲ್ಲಿ ಹತ್ತಾರು ಜನ ಸೇರಿ ಈ ಸಂಸ್ಥೆಯನ್ನು ಪ್ರಾರಂಭಿಸಿದರು. ಪ್ರಾರಂಭದಲ್ಲಿ ಈ ಸಂಸ್ಥೆ ನಮ್ಮ ನೆರೆ ಗ್ರಾಮವಾದಂಥ ಶಿರೂರು ಗ್ರಾಮದಲ್ಲಿ ಪ್ರಾರಂಭಗೊಂಡು ಶೀನಪ್ಪ ಸೇರ್ವೆಗಾರರ ಮನೆಯಲ್ಲೇ ಈ ಸಂಸ್ಥೆ ಪ್ರಾರಂಭಗೊಂಡಿತ್ತು. ತದನಂತರದಲ್ಲಿ ಐದು ವರ್ಷದ ನಂತರದಲ್ಲಿ ಈ ಸಂಸ್ಥೆ ಈ ನಮ್ಮ ಮಂದಾರ್ತಿ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದೆ. ಹಾಗೆ ಇಲ್ಲಿ ದೇವಸ್ಥಾನದ ಕಟ್ಟಡದಲ್ಲಿ ಈ ಸಂಸ್ಥೆ ಪ್ರಾರಂಭಗೊಂಡು ಸುಮಾರು ಹತ್ತು ವರ್ಷ ಹದಿನೈದು ವರ್ಷ ಅದೇ ಬಾಡಿಗೆ ಕಟ್ಟಡದಲ್ಲಿ ಪ್ರಾರಂಭವಾಗಿ ನಡೆದುಕೊಂಡು ಬರ್ತಾ ಇತ್ತು. ಹಾಗೆ ಕೊನೆಗೆ ಮಂದಾರ್ತಿಯಲ್ಲಿ ಈ ಸಂಸ್ಥೆಗೆ ಒಂದು ಎಂಟು ಸೆನ್ಸ್ ಜಾಗ ಖರೀದಿ ಮಾಡಿ ಆ ಸಂಸ್ಥೆಯಲ್ಲಿ ಒಂದು ಸಣ್ಣ ಕಟ್ಟ ಆ ಜಾಗದಲ್ಲಿ ಸಣ್ಣ ಕಟ್ಟಡವನ್ನು ಕಟ್ಟಿ ಈ ಸಂಸ್ಥೆ ಮುಂದುವರಿತಾ ಬಂತು. ಹಾಗೆ ನಡೆದು ಬಂದಂಥ ಈ ಸಂಸ್ಥೆ ಬಹುಶಃ ಪ್ರಾರಂಭದಲ್ಲಿ ಆ ಒಂದು ನಾನು ಹಿಂದಿನ ಅಂಕಿಅಂಶವನ್ನು ನೋಡಿದಾಗ ಪ್ರಥಮ ವರ್ಷದಲ್ಲಿ ಹದಿಮೂರು ರೂಪಾಯಿ ಈ ಸಂಸ್ಥೆ ನಷ್ಟವನ್ನು ಹೊಂದಿತ್ತು. ಅಂತೂ ಸಂಸ್ಥೆ ಕುಂಟುತ್ತಾ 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 ಎಪ್ಪತ್ತು ವರ್ಷಗಳ ಸುದೀರ್ಘವಾಗಿ ನಡೆದುಕೊಂಡು ಬಂದಿತ್ತು. ಒಂದು ವರ್ಷ ಲಾಭ, ಒಂದು ವರ್ಷ ನಷ್ಟ, ಇದೇ ರೀತಿಯಲ್ಲಿ ಈ ಸಂಸ್ಥೆ ನಡೀತಾ ಬಂದಿತ್ತು. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ನಾನು ಈ ಸಂಸ್ಥೆಯ ನಿರ್ದೇಶಕನಾಗಿ ಈ ಸಂಸ್ಥೆಗೆ ನನ್ನ ಪ್ರಥಮ ಪ್ರವೇಶವನ್ನು ಮಾಡ್ತೇನೆ. ಹಾಗೆ ಹದಿನಾಲ್ಕು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಈ ಸಂಸ್ಥೆಯ ಅಧ್ಯಕ್ಷನಾಗಿ ನಾನು ಆಯ್ಕೆ ಆಗ್ತೇನೆ. ಬಹುಶಃ ನಿರಂತರವಾಗಿ ನಷ್ಟದಲ್ಲಿದ್ದ ಈ ಸಂಸ್ಥೆಯನ್ನು ಯಾವ ರೀತಿಯಲ್ಲಿ ನಾವು ಬೆಳೆಸಬೇಕು ಅನ್ನೋ ಒಂದು ಮುಂದಾಲೋಚನೆ ಮಾಡಿಕೊಂಡು ಅದಕ್ಕೆ ನಾನು ಹೆಚ್ಚಿನವಾಗಿ ಆರ್ಥಿಕವಾಗಿ ಅಂದರೆ ಫೈನಾನ್ಸ್ ಮ್ಯಾಟ್ರನ್ನೇ ನಾನು ಹೆಚ್ಚಾಗಿ ತಗೊಂಡು ಸಾಲ ಕೊಡುವುದು, ಠೇವಣಿ ತಗೊಳ್ಳುವುದು, ಈ ಬಗ್ಗೆ ನಾನು ಹೆಚ್ಚಿನ ಗಮನ ಹರಿಸಿ ಸುಮಾರು ನಾನು ಅಧ್ಯಕ್ಷನಾಗಿ ಐದು ವರ್ಷದವರೆಗೂ ಅಂದರೆ ಎರಡು ಸಾವಿರದ ಇಸ್ವಿವರೆಗೂ ಆದ ಲಾಭದಲ್ಲಿ ಹಿಂದಿನ ನಷ್ಟವನ್ನು ತುಂಬಲಿಕ್ಕೆ ಆ ಲಾಭದಲ್ಲಿ ಹಿಂದಿನ ನಷ್ಟವನ್ನೆಲ್ಲ ಭರಿಸಿ ಸಂಸ್ಥೆಯನ್ನು ಸರಿದೂಗಿಸಿಕೊಂಡು ಎರಡು ಸಾವಿರದ ನಂತರದಲ್ಲಿ ಈ ಸಂಸ್ಥೆಯ ಲಾಭ ಗಳಿಸಿ ಎರಡು ಸಾವಿರದ ಹತ್ತರಿಂದ ಡಿವಿಡೆಂಟ್ ಕೊಡಲಿಕ್ಕೆ ಪ್ರಾರಂಭ ಮಾಡಿತ್ತು. ಹಾಗೆ ಬಹುಶಃ ಇಂದು ಆ ಡಿವಿಡೆಂಡನ್ನು ಹದಿನೆಂಟು ಪರ್ಸೆಂಟ್ ಡಿವಿಡೆಂಟ್ ಕೊಡ್ತಾ ಇದ್ದೇವೆ. ಸುಮಾರು ತೊಂಬತ್ತೈದರಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಇದ್ದಂಥ ಠೇವಣಿ ಇವತ್ತು ನೂರ ಹದಿಮೂರು ಕೋಟಿ ಠೇವಣಿಯಾಗಿದೆ. ಹಾಗೆ ನೂರ ಹದಿಮೂರು ಕೋಟಿಗೂ ಮಿಕ್ಕಿ ನಾವು ಸಾಲವನ್ನು ಕೂಡ ಕೊಟ್ಟಿದ್ದೇವೆ. ಶೇಕಡ ಈ ವರ್ಷ ಕೂಡ ತೊಂಬತ್ತೇಳು ಪರ್ಸೆಂಟ್ ಸಾಲ ವಸೂಲಾತಿಯಾಗಿದೆ. ಹಾಗೆ ನಮ್ಮ ಸಂಸ್ಥೆ ಐದು ಗ್ರಾಮಗಳನ್ನು ಒಳಗೊಂಡಿದೆ. ಈ ಐದು ಗ್ರಾಮಗಳಲ್ಲಿ ಎರಡು ಗ್ರಾಮಗಳಲ್ಲಿ ನಮ್ಮ ಶಾಖೆಗಳನ್ನು ತೆರೆದಿದ್ದೇವೆ. ಹಾಗೆ ಮುನ್ನೆರಡು ಗ್ರಾಮಗಳಲ್ಲಿ ಕೂಡ ಮುಂದೆ ನಾವು ಶಾಖೆ ತೆರೆಯಲಿಕ್ಕಿದ್ದೇವೆ. ಕಳೆದ ಎರಡು ವರ್ಷದ ಹಿಂದೆ ಈ ನಮ್ಮ ಸುಸಜ್ಜಿತ ಕಟ್ಟಡ ಅಂದರೆ ನೂರನೇ ವರ್ಷಕ್ಕೆ ಒಂದು ನಮ್ಮ ಶತಮಾನೋತ್ಸವದ ಅಂಗವಾಗಿ ಸುಸಜ್ಜಿತ ಒಂದು ಕಟ್ಟಡವನ್ನು ನಾವು ನಿರ್ಮಾಣ ಮಾಡಿದ್ದೆವು. ಸುಮಾರು ಎಂಟು ಕೋಟಿಗೂ ಮಿಕ್ಕಿ ಈ ಒಂದು ಬೃಹತ್ ಕಟ್ಟಡವನ್ನು ನಿರ್ಮಾಣ ಮಾಡಿ ಕೆಳ ಅಂತಸ್ತಿನಲ್ಲಿ ದಾಸ್ತಾನು ಅಂದರೆ ಗೋದಾಮು ಹಾಗೂ ಪಾರ್ಕಿಂಗ್, ಪ್ರಥಮ ಅಂತಸ್ತಿನಲ್ಲಿ ನಮ್ಮ ಆಫೀಸ್, ಯಾಕಂದರೆ ಆಫೀಸ್ ಅಂತೇಳಿ ಇದು ಎಲ್ಲ ನಮ್ಮ ಪ್ರಧಾನ ಕಚೇರಿ, ಬ್ರ್ಯಾಂಚ್ ಹಾಗೂ ಆಡಳಿತ ಮಂಡಳಿ ಕಚೇರಿ, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಹಾಗೂ ಸಿ ಒ ಕೂಡ ಎಲ್ಲ ಚೇಂಬರ್ ಮಾಡಿ ಸ್ಟಾಫ್ ರೂಮ್ ಕೂಡ ಮಾಡಿಕೊಂಡು ಒಂದು ಫ್ಲೋರನ್ನೇ ಅಂದರೆ ಏಳು ಸಾವಿರ ಸ್ಕ್ವೇರ್ ಫೀಟ್ ಒಂದು ಫ್ಲೋರನ್ನು ನಾವು ಸಂಪೂರ್ಣ ಸಂಸ್ಥೆಗೋಸ್ಕರ ಉಪಯೋಗಿಸ್ತಾ ಇದ್ದೇವೆ. ಇನ್ನು ಎರಡನೇ ಫ್ಲೋರಲ್ಲಿ ನಾವು ಹಾಲನ್ನು ಮಾಡಿದ್ದೇವೆ. ಮದುವೆ ಅಥವಾ ಇನ್ನಿತರ ಕಾರ್ಯಕ್ರಮಕ್ಕೆ ಬೇಕಾಗಿ ಹಾಲನ್ನು, ಅಂದರೆ ಐನೂರು ಜನರು ಕೂತ್ಕೊಳ್ಳುವಂಥ ಸ್ಥಳಾವಕಾಶ ಇದೆ. ಹಾಗೆಯೇ ಮೂರನೇ ಫ್ಲೋರ್ನಲ್ಲಿ ಊಟದ ಹಾಲ್ ಮಾಡಿದ್ದೇವೆ. ಅಲ್ಲಿ ಕೂಡ ಮುನ್ನೂರೈವತ್ತು ಜನ ಏಕಕಾಲದಲ್ಲಿ ಕೂತು ಊಟ ಮಾಡುವಂಥ ಪರಿಸ್ಥಿತಿ. ಒಟ್ಟಾರೆಯಾಗಿ ನಾವು ಈ ಕಟ್ಟಡದಲ್ಲಿ ನಾಲ್ಕನೇ ಒಂದು ಅಂಶ ಮಾತ್ರ ನಾವು ಇದನ್ನು ಉಪಯೋಗಿಸಿಕೊಂಡು ನಾಲ್ಕನೇ ಮೂರು ಅಂಶವನ್ನು ನಾವು ಆದಾಯ ತರ ಕಾಣ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಕೆಳಗೆ ಗೋದಾಮ್ ಬಾಡಿಗೆ ಬರುತ್ತೆ, ಮೇಲೆ ಏನು ಹಾಲ್ ಬಾಡಿಗೆ ಬರುತ್ತೆ, ಬಾಡಿಗೆ ಅಂದರೆ ಮದುವೆ ಇನ್ನಿತರ ಕಾರ್ಯಕ್ರಮ ನಡೀತಾ ಇರ್ತದೆ, ಮೇಲೆ ಎರಡು ಹಾಲ್ಗಳು ಬಾಡಿಗೆ ಬರುತ್ತೆ. ಆದ್ದರಿಂದ ನಾವು ಕಟ್ಟಡಕ್ಕೆ ಬಳಸಿದಂಥ ಹಣವನ್ನು ಖಂಡಿತವಾಗಿ ಇದರಲ್ಲಿ ವಾಪಸ್ ಬರುವಂಥ ಒಂದು ಶಿಸ್ ಶಿಷ್ಟಾಚಾರವನ್ನು ನಾವು ಮಾಡಿಕೊಂಡಿದ್ದೇವೆ. ಹಾಗೆಯೇ ಇಷ್ಟು ದೊಡ್ಡ ಕಟ್ಟಡ ಮಾಡಿದರೂ ಇದರ ಕಾಲಾಂಶದಲ್ಲಿ ಮಾತ್ರ ನಾವು ಸೊಸೈಟಿಯನ್ನು ಉಪಯೋಗಿಸ್ತಿದ್ದೇವೆ. ಉಳಿದ ಮುಕ್ಕಾಲಂಶವನ್ನು ಬಾಡಿಗೆ ಅಂದರೆ ಆದಾಯ ಬರುವ ರೀತಿಯಲ್ಲಿ ನಾವು ಇದನ್ನು ಮಾಡಿಕೊಂಡಿದ್ದೇವೆ. ಹಾಗೆ ಈಗ ನಾವು ನಡೂರು ನಮ್ಮ ಗ್ರಾಮದ ಬ್ಯಾಂಚಿನಲ್ಲಿ ಒಂದು ಕೋಟಿ ರೂಪಾಯಿಯ ಅನ್ ಅಂದಾಜು ವೆಚ್ಚದ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಹಾಗೆ ಬಿಲ್ಲಾಡಿಯಲ್ಲಿ ಕೂಡ, ಬಿಲ್ಲಾಡಿ ಗ್ರಾಮದಲ್ಲಿ ಕೂಡ ಹತ್ರ ಹತ್ರ ತೊಂಬತ್ತು ಲಕ್ಷಕ್ಕೂ ಮಿಕ್ಕಿ ಹೊಸ ಕಟ್ಟಡದ ಕಾಮಗಾರಿ ನಡೀತಾ ಇದೆ. ಇನ್ನು ಕಾಡೂರು ಗ್ರಾಮದಲ್ಲಿ ನಾವು ಈಗಾಗಲೇ ಅರುವತ್ತು ಲಕ್ಷ ರೂಪಾಯಿ ಕೊಟ್ಟು ಸ್ಥಳವನ್ನು ಖರೀದಿ ಮಾಡಿದ್ದೇವೆ. ಮುಂದಿನ ವರ್ಷ ಅಲ್ಲಿ ಕೂಡ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಿ ಹೊಸ ಶಾಖೆಯನ್ನು ನಿರ್ಮಾಣ ನಿರ್ಮಾಣ ಮಾಡಲಿದ್ದೇವೆ. ಹಾಗೆಯೇ ಶಿರೂರು ಗ್ರಾಮದಲ್ಲಿ ಕೂಡ ನಮ್ಮ ಈಗಾಗಲೇ ಬಾಡಿಗೆ ಕಟ್ಟಡದಲ್ಲಿ ನಮ್ಮ ಶಾಖೆ ನಡೀತಾ ಇದೆ. ಅಲ್ಲಿ ಕೂಡ ಮುಂದೆ ಜಾಗ ಖರೀದಿ ಮಾಡಿ ಹೊಸ ಕಟ್ಟಡವನ್ನು ಮಾಡುವರೆ ಪ್ರಯತ್ನದಲ್ಲಿದ್ದೇವೆ. ಒಟ್ಟಾರೆ ಹೇಳುವುದಿದ್ದರೆ ಬಹುಶಃ ನಮ್ಮ ಸಂಸ್ಥೆ ಇವತ್ತು ಈಗ ಸುಮಾರು ಸಾವಿರದ ತೊಂಬತ್ತೈದು ಕೋಟಿ ವಾರ್ಷಿಕ ವಹಿವಾಟನ್ನು ಮಾಡ್ತಾಯಿದೆ. ಬಹುಶಃ ಬಹಳಷ್ಟು ಗಟ್ಟಿಮುಟ್ಟಾದ ಸಂಸ್ಥೆ ನಮ್ಮದಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಇನ್ನು ನಮ್ಮ ಆಡಳಿತ ಮಂಡಳಿ ಅಥವಾ ನಮ್ಮ ನೌಕರ ವೃಂದ ಬಗ್ಗೆ ಹೇಳುವುದಿದ್ದರೆ, ನಾನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪ್ರಪ್ರಥಮವಾಗಿ ಪ್ರವೇಶ ಮಾಡಿದಾಗ ಒಂದು ಚುನಾವಣೆ ನಡೆದಿತ್ತು. ಹಾಗೆಯೇ ಸುಮಾರು ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನನಗೆ ಯಾವುದೇ ಚುನಾವಣೆ ನಡೆದಿಲ್ಲ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚುನಾವಣೆ ನಡೆದು ನಡೆದರೂ ಕೂಡ ಎಲ್ಲ ನನ್ನ ಸಹ ಅಂದರೆ ನಮ್ಮೊಟ್ಟಿಗಿರುವಂಥ ಎಲ್ಲ ಸದಸ್ಯರು ಅಂದರೆ ಆಡಳಿತ ಮಂಡಳಿಯವರು ಆಯ್ಕೆಯಾಗಿದ್ದಾರೆ. ಸೊ ಇದರಲ್ಲಿ ಜನರು ನಮ್ಮ ಬಗ್ಗೆ ಬಹಳ ವಿಶ್ವಾಸವನ್ನು ಇಟ್ಟಿದ್ದಾರೆ. ಆ ಜನರ ವಿಶ್ವಾಸಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ಹಾಗೆ ಬಹುಶಃ ನನಗೆ ಇಷ್ಟೊಂದು ಸಹಕಾರ ಕೊಟ್ಟವರು ನಮ್ಮ ಹಿಂದಿನ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಇಂದು ಇರುವಂಥ ಆಡಳಿತ ಮಂಡಳಿ ಸದಸ್ಯರ ಸಂಪೂರ್ಣ ಬೆಂಬಲ ಅಥವಾ ನಮಗೆ ನನ್ನ ಬಗ್ಗೆ ಅವರಿಗಿರುವಂಥ ವಿಶ್ವಾಸದಿಂದ ನಮ್ಮ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟಕ್ಕೆ ಏರಲಿಕ್ಕೆ ಅನುಕೂಲ ಆಯಿತು ಅಂತ ಹೇಳ್ತೇನೆ. ಹಾಗೆಯೇ ಇನ್ನು ನಮ್ಮ ಸಿಬ್ಬಂದಿ ವರ್ಗ, ಬಹುಶಃ ಬಹಳಷ್ಟು ಹಿಂದೆ ನಮ್ಮ ಸಿಬ್ಬಂದಿ ಒಂದು ನಾಲ್ಕೈದು ಜನ ಇದ್ದರು, ಈಗ ಸುಮಾರು ಮೂವತ್ತು ಸಿಬ್ಬಂದಿಗಳಿದ್ದಾರೆ. ಬಹುಶಃ ಇವರೆಲ್ಲರೂ ಕೂಡ ಹಾಗೆ ಅತ್ಯುತ್ತಮವಾಗಿ ಆ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸ್ತಿರುವುದರಿಂದ ಅಥವಾ ಈ ಸಂಸ್ಥೆಗೆ ವಿಧೇಯರಾಗಿರುವುದರಿಂದ ಅವರ ಕೊಡುಗೆ ಕೂಡ ನಮ್ಮ ಸಂಸ್ಥೆಗೆ ಅಪಾರ. ಇವರೆಲ್ಲರಿಗೂ ನನ್ನ ಆ ಇವು ಈ ಸಂಸ್ಥೆಯ ಬೆಳವಣಿಗೆಯಲ್ಲಿ ಇವರೆಲ್ಲರ ಪಾತ್ರ ಮಹತ್ವದ್ದು. ಅವರಿಗೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ.
ನನ್ನ ಹೆಸರು ರಾಮಕೃಷ್ಣ ಶೆಟ್ಟಿ ಅಂತ. ನಾನು ಎರಡು ಎರಡು ಸಾ ಎರಡು ಸಾವಿರನೇ ಇಸ್ವಿಯಲ್ಲಿ ಸಂಸ್ಥೆಗೆ ಕ್ಲರ್ಕಲ್ ಪೋಸ್ಟಿಗೆ ಜಾಯಿನ್ ಆಗಿದ್ದೇನೆ. ಈಗ ಸತತ ನನಗೆ ಇಪ್ಪತ್ತಾರು ವರ್ಷ ಸರ್ವಿಸ್ ಆಗಿದೆ. ಈಗ ನಮ್ಮ ಸಂಸ್ಥೆ ಸ್ಥಾಪನೆಯಾಗಿ ಸರಿಸುಮಾರು ನೂರು ವರ್ಷಗಳು ಕಳೆದಿದೆ. ಅದರಲ್ಲಿ ಇದು ನಮ್ಮದು ಐದು ಗ್ರಾಮ ಬರ್ತದೆ. ಐದು ಗ್ರಾಮದಲ್ಲಿ ನಮ್ಮದು ಇದೆಲ್ಲ ರೂರಲ್ ಏರಿಯಾ. ಅಂಥದ್ರಲ್ಲಿ ಆ ಟೈಮಲ್ಲಿ ಬ್ರಿಟಿಷರ ಕಾಲಲ್ಲಿ ಓಪನ್ ಆದಂಥ ಸೊಸೈಟಿ, ಆವಾಗೆಲ್ಲ ಅಷ್ಟು ವ್ಯವಹಾರಗಳು ಇರಲಿಲ್ಲ. ತದನಂತರ ಎರಡು ಸಾವಿರನೇ ಇಸ್ವಿ ನಂತರ ಸಂಸ್ಥೆ ಅಭಿವೃದ್ಧಿ ಪಥದಲ್ಲಿ ಹೋಗಲಿಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ಅಧ್ಯಕ್ಷರಾದ ಎಚ್ ಗಂಗಾಧರ್ ಶೆಟ್ಟಿಯವರ ನೇತೃತ್ವದಲ್ಲಿ ದಕ್ಷ ಆಡಳಿತ ಮಂಡಳಿಯಿಂದಾಗಿ ಸಂಸ್ಥೆ ಪ್ರಗತಿ ಪಥದಲ್ಲಿ ಸಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿಂದ ಸ್ಟಾರ್ಟ್ ಹೋಗ್ತಾ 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 ಸಂಸ್ಥೆ ಈಗ ಪ್ರಸ್ತುತ ನೂರ ಹದಿಮೂರು ಕೋಟಿ ಡೆಪಾಸಿಟ್ಟು, ಹಾಗೆ ನೂರ ಹದಿನಾರು ಕೋಟಿ ಲೋನ್ಸ್ ಕೊಟ್ಟಿದ್ದೇವೆ. ನಾಲ್ಕು ಸಾವಿರದ ಏಳ್ನೂರ ಅರವತ್ತೈದು ಜನ ಮೆಂಬರ್ಸ್ ಇದ್ದಾರೆ ನಮ್ಮಲ್ಲಿ. ಅವರಿಗೆ ಬೇಕಾದಂಥ ಪ್ರತಿಯೊಂದು ಫೆಸಿಲಿಟಿಗಳನ್ನು ನಮ್ಮ ಸಂಸ್ಥೆಯಿಂದಲೇ ಕೊಡ್ತಾ ಇದ್ದೇವೆ ನಾವು. ಅದು ರೇಷನ್ ಇರ್ಬೋದು, ಫರ್ಟಿಲೈಸರ್ ಇರ್ಬೋದು, ಕೃಷಿ ಲೋನ್ ಇರ್ಬೋದು, ಹೈನುಗಾರರಿಗೆ ಸಾಲ ಇರ್ಬೋದು, ಬೇರೆ ಚಿನ್ನಾಭರಣ ಸಾಲ ಇರ್ಬೋದು, ಎಲ್ಲ ನಮ್ಮ ಸಂಸ್ಥೆಯ ಒಂದು ಫೆಸಿಲಿಟಿ ಏನಂತ ಹೇಳಿ ಹೇಳಿದರೆ, ಬಂದ ಗ್ರಾಹಕರನ್ನ ಇಮ್ಮಿಡಿಯೇಟ್ ಆಗಿ ನಾವು ಕಳಿಸ್ತೇವೆ. ಅವರಿಗೆ ಬೇಕಾದ ಸೌಲಭ್ಯಗಳನ್ನು ಅತಿ ಕ್ಲಪ್ತ ಸಮಯದಲ್ಲಿ ಕೊಟ್ಟು ಅವ್ರನ್ನ ಕಳಿಸ್ತೇವೆ. ಆದ್ದರಿಂದ ನಮಗೂ ಮತ್ತು ನಮ್ಮ ಸದಸ್ಯರಿಗೊಂದು ಅನ್ಯೋನ್ಯ ಬಾಂಧವ್ಯ ಇದೆ. ಹಾಗಾಗಿ ಸಂಸ್ಥೆ ಈಗ ಪ್ರಗತಿ ಪಥದಲ್ಲಿ ನಡೀತಾ ಇದೆ. ಹಾಗೆ ನಮ್ದೀಗ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ನವೋದಯ ಸಂಘ ಮುನ್ನೂರ ಮೂವತ್ತೇಳು ಸಂಘ ಇದೆ. ಅದಕ್ಕೊಂದು ನಾವು ಏಳು ಕೋಟಿ ಅಡ್ವಾನ್ಸ್ ಮಾಡಿದ್ದೇವೆ. ಅದು ಒಂದು ಕಂತು ಡ್ಯೂ ಇಲ್ಲದೆ ನಡೀತಾ ಇದೆ. ಅದು ಒಂದು ನಮಗೆ ತುಂಬ ಸಂತೋಷ ವಿಷಯ. ಹಾಗೂ ಈ ವರ್ಷದಲ್ಲಿ ನಾವು ನೈಂಟಿ ಸೆವೆನ್ ಪರ್ಸೆಂಟ್ ರಿಕವರಿ ಮಾಡಿದ್ದೇವೆ. ಸ್ವಲ್ಪ ಸಮಸ್ಯೆಗಳಿದ್ದವರು ನೆಕ್ಸ್ಟ್ ಟೈಮಲ್ಲಿ ಕಟ್ತಾರೆ, ಏನು ಸಮಸ್ಯೆ ಇಲ್ಲ ನಮಗೇನು ಅಂಥ ಸಮಸ್ಯೆಗಳನ್ನು ಯಾರು ಸದಸ್ಯರು ಮಾಡ್ತಾ ಇಲ್ಲ. ಹಾಗೇ ಟೋಟಲ್ ಇನ್ವೆಸ್ಟ್ಮೆಂಟ್ ನಾವು ಮೂವತ್ತೈದು ಕೋಟಿ ಮಾಡಿದ್ದೇವೆ ಡಿ ಸಿ ಸಿ ಬ್ಯಾಂಕ್ ಹಾಗೆ T F S M S ಅದರಲ್ಲಿ ಮಾಡಿದ್ದೇವೆ. ಹಾಗೆ ಇನ್ನು ನಮ್ಮದು ಟೋಟಲ್ ನಿಧಿಗಳ ಹನ್ನೊಂದುವರೆ ಕೋಟಿ ನಿಧಿಗಳಿದೆ. ಹಾಗಾಗಿ ಇನ್ನೊಂದು ಏನಂದೇಳಿ ಹೇಳಿದ್ರೆ, ನಮ್ಮ ಸದಸ್ಯರು ಮರಣ ಹೊಂದಿದರೆ ಅವರ ಉತ್ತರ ಕ್ರಿಯೆಗೆ ನಮ್ಮ ಸಂಸ್ಥೆಯಿಂದ ನಾವು ಐದು ಸಾವಿರ ರೂಪಾಯಿ ಸಹಾಯಧನ ಕೊಡ್ತಾ ಇದ್ದೇವೆ. ಹಾಗೆ ಸತ್ತವರ ಡೆಡ್ ಬಾಡಿ ಇಡಲಿಕ್ಕೆ ಉಚಿತವಾಗಿ ನಾವು ಶವಪೆಟ್ಟಿಗೆಯನ್ನು ಇಟ್ಟಿದ್ದೇವೆ. ಅದರ ಸದುಪಯೋಗವನ್ನು ನಮ್ಮ ಸದಸ್ಯರು ಪಡ್ಕೊಳ್ತಾ ಇದ್ದಾರೆ. ಹಾಗೆ ಈ ಸಲ ನಾವು ಡಿವಿಡೆಂಟನ್ನು ಹದಿನೆಂಟು ಪರ್ಸೆಂಟ್ ಕೊಟ್ಟಿದ್ದೇವೆ ನಮ್ಮ ಸದಸ್ಯರಿಗೆ. ಇನ್ನೂ ಹೆಚ್ಚಿನ ಇದರಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ಅಧ್ಯಕ್ಷರು, ಆಡಳಿತ ಮಂಡಳಿಯವರು ಮಾಡ್ತಾರೆ. ಹಾಗೆ ನಮ್ದು ಇವಾಗ ಆಲ್ರೆಡಿ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಮೂರು ಬ್ರಾಂಚ್ ಇದೆ. ಇನ್ನು ಎರಡು ಬ್ರಾಂಚ್ಗಳನ್ನು ಮಾಡುವಂಥ, ಅಂದರೆ ಐದು ಗ್ರಾಮಕ್ಕೆ ಐದು ಬ್ರಾಂಚ್ಗಳನ್ನು ಮಾಡಿ ಎಲ್ಲ ಸದಸ್ಯರಿಗೂ ನಮ್ಮ ಸಂಸ್ಥೆಯಿಂದಲೇ ಎಲ್ಲ ವ್ಯವಸ್ಥೆಗಳನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕಂತ ನಾವಿದ್ದೇವೆ. ಹಾಗೆ ಇಪ್ಪತ್ತ್ಮೂರು ಜನ ಸ್ಟಾಫ್ ಪರ್ಮನೆಂಟ್ ಇದ್ದಾರೆ, ಇಬ್ಬರು ಟೆಂಪ್ರವರಿ ಇದ್ದಾರೆ. ಅಡಿಟಲ್ಲಿ ಎ ಕ್ಲಾಸ್ ಇದೆ ನಮ್ಮದು. ಆದ್ದರಿಂದ ಬೇರೆ ಏನು ಸಮಸ್ಯೆಗಳು ನಮ್ಮದು ಕಾಣ್ತಾ ಇಲ್ಲ, ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ ಸಂಸ್ಥೆ. ಹಾಗೆ ನಾವು loans, agriculture purpose, Kisan credit card, Kisan dairy, purchase loan, ಆಮೇಲೆ ಮಾರ್ಟಿ mortgage loans, vehicle loans, salary loans, housing loans, gold loans, self help group ಇದು ಅದೆಲ್ಲ ಲೋನ್ಸ್ಗಳನ್ನು ಕೊಡ್ತಾ ಇದ್ದೇವೆ. ಗೋಡೌನ್ ಫೆಸಿಲಿಟಿಗಳಿದೆ ಯಾರಿಗೆ ಸದಸ್ಯರಿಗೆ. ಆಮೇಲೆ ಲಾಕರ್ ಫೆಸಿಲಿಟಿ ಫೆಸಿಲಿಟಿಗಳಿದೆ. ಲಾಕರ್ ಫೆಸಿಲಿಟಿ ಅಂದರೆ ನಮ್ಮ ಹೆಡ್ ಆಫೀಸ್ನಲ್ಲಿ ಈಗ ಫುಲ್ಲಾಗಿ ಬ್ರ್ಯಾಂಚಲ್ಲೂ ಅದ್ರ ಬಗ್ಗೆ ಡಿಮಾಂಡ್ ಇದೆ. ಗೌರ್ಮೆಂಟ್ ಫೆಸಿಲಿಟಿ ಏನು ಸಿಗ್ತದೆ ಅದನ್ನೆಲ್ಲ ನಾವು ನಮ್ಮ ಸದಸ್ಯರಿಗೆ ತರಿಸಿ ಕೊಡ್ತಾ ಇದ್ದೇವೆ. ಯಶಸ್ವಿನಿ ಹೆಲ್ತ್ ಸ್ಕೀಮ್ ಇದೆ ನಮ್ಮ ಹತ್ರ. ಆಮೇಲೆ ನಾವು ನಮ್ಮ ಜಿ ಬಿ ಮಹಾಸಭೆ ಆಗುವಾಗ ನಮ್ಮ ಸದಸ್ಯರ ಮೆರಿಟ್ ಮಕ್ಕಳಿಗೆ ನಾವು ಸಹಾಯಧನ ಅಂದರೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದೇವೆ. ಹಾಗೆ ನಮ್ಮ ಐದು ಗ್ರಾಮದಲ್ಲಿ ಹ್ಯಾಂಡಿಕ್ಯಾಪ್ ಇದ್ದರೆ ಅವರಿಗೆ ನಾವು ನಮ್ಮ ಜಿ ಬಿ ಆಗುವಾಗ ಹತ್ತು ಸಾವಿರ ಹದಿನೈದು ಸಾವಿರ ಅವರ ಆ ಪರ್ಸಂಟೇಜನ್ನು ನೋಡಿಕೊಂಡು ಅವರಿಗೆ ನಾವು ಸಹಾಯಧನವನ್ನು ಕೊಡ್ತಾ ಇದ್ದೇವೆ. ಹಾಗೆಯೇ ಮ್ಯಾರೇಜ್ ಹಾಲ್ ಇದೆ, ಈಗ ಅಧ್ಯಕ್ಷರು ಹೇಳಿದ್ದಾರೆ, ಅದಿದೆ. ಆಮೇಲೆ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಇದೆ. ಇನ್ನು ಬೇರೆ ವ್ಯವಸ್ಥೆಗಳು ಏನಿದ್ದರೂ ನಮ್ಮ ಆಡಳಿತ ಮಂಡಳಿ ಹಾಕಿಕೊಟ್ರೆ ಮುಂದಿನ ದಿನಗಳಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಅಂತ ಹೇಳ್ತೇವೆ. ಈಗ ನಮ್ಮ ಸದಸ್ಯರಿಗೆ ಅನುಕೂಲಕ್ಕೋಸ್ಕರ ನಾವು ಆರ್ ಟಿ ಜಿ ಎಸ್ ನೆಫ್ಟನ್ನು I D B I ಸಹಯೋಗದಿಂದ ಮಾಡ್ತಾ ಇದ್ದೇವೆ. ಹಾಗೆಯೇ ನಮ್ಮ ಸದಸ್ಯರಿಗೆ ಬೇರೆ ಈಗ ಮೊಬೈಲ್ ಅವರಿಗೆ ಇಲ್ಲಿ ಲೋನ್ ಕಟ್ಟಿದಾಗ ಅಥವಾ ಡೆಪಾಸಿಟ್ ಮಾಡಿದಾಗ ಅವರಿಗೆ ಕೂತಲ್ಲಿಯೇ ಮೊಬೈಲಲ್ಲಿ ಅವರಿಗೆ ಮೆಸೇಜ್ ಹೋಗಿ ಬಿಡ್ತದೆ. ಅವರು ಪಾಸ್ಬುಕ್ಕನ್ನು ಇದು ಮಾಡಬೇಕಂತಿಲ್ಲ, ಅವರಲ್ಲೇ ಮನೆಯಲ್ಲೇ ಕೂತ್ಕೊಂಡು ಅದನ್ನು ನೋಡ್ಬೋದು. ಹಾಗೂ ನಾವೀಗ ಸಾಫ್ಟ್ವೇರ್ ಸತ್ರ ಸಾಫ್ಟ್ವೇರ್ ಅದನ್ನು ನಾವು ಈಗ ಪ್ರೊವೈಡ್ ಮಾಡ್ತಾ ಇದ್ದೇವೆ. ಈಗ ನೆಕ್ಸ್ಟ್ ಈಗ ಸೆಂಟ್ರಲಿಂದ ಇನ್ನೊಂದು ಕಾಮನ್ ಸಾಫ್ಟ್ವೇರ್ ಅಂತ ಬರ್ತಾ ಇದೆ, ಅದಕ್ಕೂ ನಾವು ರೆಡಿಯಾಗಿದ್ದೀವಿ. ಹಾಗಾಗಿ ನಮ್ಮಲ್ಲಿ ಟೋಟಲಿ ನಾವು ವರ್ಷದಲ್ಲಿ ಸಾವಿರದ ತೊಂಬತ್ಮೂರು ಕೋಟಿ ನಾವು ಟರ್ನ್ ಓವರ್ ಮಾಡಿದ್ದೇವೆ. ಆದ್ದರಿಂದ ನಮ್ಮದು ವ್ಯವಹಾರಕ್ಕೆ ಸರಿಯಾಗಿ ಈಗ ಇಪ್ಪತ್ತ್ಮೂರು ಜನ ಸ್ಟಾಫ್ ಇದ್ದಾರೆ. ಅವರು ಬೆಳಿಗ್ಗೆ ಬಂದರೆ ಸಂಜೆ ತನಕ ನಮ್ಮ ಗ್ರಾಹಕರಿಗೆ ಆ ಥರದ ವ್ಯವಸ್ಥೆಯನ್ನು ಕೊಡ್ತಾ ಇದ್ದಾರೆ. ಆ ವ್ಯವಸ್ಥೆಯಿಂದ ನಮ್ಮ ಸರ್ವಿಸಿಂದನೇ ಇವತ್ತು ನಾವು ಈ ಸೊಸೈಟಿ ಈ ಮಟ್ಟಕ್ಕೆ ಬಂದಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಹಾಗೆ ಈ ಟೈಮಲ್ಲಿ ನಮ್ಮ ಅಧ್ಯಕ್ಷರಿಗೂ, ಆಡಳಿತ ಮಂಡಳಿಯವರಿಗೂ, ಎಲ್ಲ ಸರ್ವ ಸದಸ್ಯರಿಗೂ, ನಮ್ಮ ಸ್ಟಾಫಿಗೂ ಹಾಗೂ ಇವತ್ತು ಬಂದಂಥ ನಿಮಗೂ ಕೂಡ ನಾನು ನನ್ನ ಹೃದಯಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಹೇಳ್ತೇನೆ. ನಮಸ್ಕಾರ.
ಆತ್ಮೀಯ ಸಹಕಾರಿ ಬಂಧುಗಳೇ, ನೋಡಿದ್ರಲ್ಲ, ನೂರು ವರ್ಷ ಇತಿಹಾಸ ಇರುವಂತಹ ಈ ಒಂದು ಮಂದಾರ್ತಿ ಸೇವಾ ಸಹಕಾರ ಸಂಘ ಎಷ್ಟು ಅಭಿವೃದ್ಧಿ ಪಥದಲ್ಲಿದೆ. ಇದು ಇಂದಿನ ವಿಶೇಷ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.